ನಾನು ಬಸವರಾಜ್ ಎಸ್ ಮೇತ್ರೆ, ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಚಿಟಗುಪ್ಪಾದಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ನಾವು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಐವತ್ತು ಮಕ್ಕಳೊಂದಿಗೆ ಭೇಟಿ ನೀಡಿದ್ದೇವೆ. ಈ ಒಂದು ಭೇಟಿ ಕಾರ್ಯಕ್ರಮಕ್ಕೆ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರದಿಂದ ಬಸ್ಸನ್ನು ಫ್ರೀಯಾಗಿ ನಮ್ಮ ಶಾಲೆಗೆ ಕಳಿಸಿ, ಮುಂಜಾನೆ ಹನ್ನೊಂದು ಗಂಟೆಗೆ ನಾವು ನಮ್ಮ ಶಾಲೆಯಿಂದ ಬಿಟ್ಟು
ಈಗ ಕಂಟಿನ್ಯೂ ಮಾಡಿ.
ಇಲ್ಲಿರ್ತಕ್ಕಂಥ ಅನೇಕ ವಿಜ್ಞಾನದ ಒಂದು ಪ್ರಾಯೋಗಿಕವಾಗಿರ್ತಕ್ಕಂಥ ವಿಷಯಗಳನ್ನು ಮಕ್ಕಳಿಗೆ ಮನದಟ್ಟಾಗುವಂತೆ ಈ ಉಪಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿರ್ತಕ್ಕಂಥ ಆ, ಸಂಪನ್ಮೂಲ ವ್ಯಕ್ತಿಗಳು ಸಾಕಷ್ಟು ಉತ್ತಮವಾಗಿ ವಿವರಣೆ ನೀಡಿದ್ದಾರೆ. ಇದರಿಂದ ಪ್ರಮುಖವಾಗಿ ಒಂದು ಉಪಯೋಗ ಏನಿದೆ ಅಂತಂದ್ರೆ, ನಾವು ಶಾಲೆಯಲ್ಲಿ ಕೇವಲ ಮಕ್ಕಳಿಗೆ ಪ್ರಾಯೋಗಿಕ ಇಲ್ಲದೇನೆ ಪಾಠ ಮಾಡ್ತಿದ್ದೀವಿ. ಆ ಪ್ರತಿಯೊಂದು ವಿಷಯದ ಬಗ್ಗೆ ಇಲ್ಲಿ ಬಂದು ಅವರು ಪ್ರಾಯೋಗಿಕವಾಗಿ ನೋಡಿದಾಗ ಆ ಮಕ್ಕಳಿಗೆ ಮನದಟ್ಟಾಗ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಮತ್ತು ಸರ್ಕಾರ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಇಲ್ಲಿ ಬಂದಿರತಕ್ಕಂಥ ಐವತ್ತು ಮಕ್ಕಳು ಎಲ್ಲ ಪ್ರಾಯೋಗಿಕ ಅವರ ಕೈಯಿಂದ ಮಾಡಿ, ಎಲ್ಲ ಅರ್ಥ ಮಾಡಿಕೊಂಡು ಉತ್ತಮವಾಗಿರ್ತಕ್ಕಂಥ ವಿಜ್ಞಾನದ ಪರಿಕರಗಳನ್ನ ಮತ್ತು ವಿಜ್ಞಾನಿಗಳನ್ನ ಮತ್ತು ವಿವಿಧ ವಿಜ್ಞಾನದ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕವಾಗಿ ಬಹಳಷ್ಟು ಹರ್ಷಯುಕ್ತವಾಗಿ ಅವರು ವಿಜ್ಞಾನವನ್ನ ಕಲಿತಿದ್ದಾರೆ. ಇದರಿಂದ ನಮ್ಮ ಶಾಲೆಯ ಮಕ್ಕಳಿಗೆ ತುಂಬಾ ತುಂಬಾ ಒಂದಂದ್ರ ಅನುಕೂಲವಾಗಿದೆ. ಇಂತಹ ಒಂದು ಅನುಕೂಲತೆ ಎಲ್ಲಾ ಶಾಲೆ ಮಕ್ಕಳಿಗೆ ಮತ್ತು ಪ್ರತಿ ವರ್ಷದಲ್ಲಿ ಒಂದು ಶಾಲೆಗೆ ಎರಡು ಮೂರು ಸಾರಿ ನಮ್ಮ ಅವಕಾಶ ಕೊಟ್ಟರೆ ಇನ್ನೂ ಉತ್ತಮ ಆಗ್ತಕ್ಕಂಥ ಭಾವನೆಯನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಇದ್ರ ಮೂಲಕವಾಗಿ ನನ್ನ ಒಂದು ಎರಡು ಮಾತಲ್ಲಿ ಮುಗಿಸ್ತೀನಿ. ಧನ್ಯವಾದಗಳು.